ನಮ್ಮ ನೀತು ಅಂತ ಒಬ್ಬ ಹುಡುಗ ಇದ್ದಾನೆ ಮೈಸೂರಲ್ಲಿ, ಅವ್ರಿಗೆ ಒಂದು ಅಕ್ಕಿ ಕೊಟ್ಟಿದ್ದೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಹತ್ರ ರಾತ್ರಿ 11 ಗಂಟೆಗೆ 10 ಗಂಟೆಗೆಲ್ಲ ಕೂತ್ಕೊಳ್ಳೋದು ಒಂದು ಗಂಡು, ಕುಮಿಂಗ್ ಅಂತ ಹೆಸರಿಟ್ಟಿದ್ವಿ ಅದಕ್ಕೆ.
ಹ್ಮ್ ಹಾಂ ಹಾಂ
ಅದ್ರ ಮಗ ಕೊಟ್ಟಿದ್ದೆ. ಅದ್ರ ಮಗ ಅವನ ಹತ್ರ ರಾತ್ರಿ 10 ಗಂಟೆ 11 ಗಂಟೆಗೆಲ್ಲ ಆರಿ ಕುತ್ಕೊಂತು.
ಹಾಂ
ಆ ಸಬ್ಜಾ ಗಂಡು ಬಿಳೆ ಕಣ್ಣು, ಅದನ್ನ ತೊಗೊಂಬಂದಿದ್ದೀನಿ ಈಗ ಜೊತೆ ಮಾಡಿದ್ದೀನಿ.
ಇದೆಯಾ ಸರ್ ಅದು?
ಇದೆ ಇದೆ.
ತೋರಿಸಿ ಸರ್ ಅದು. ನಿಮ್ಮ ಕಡೆಯಿಂದ ಜೊತೆ ಹಾಕೋದಕ್ಕೆ ಒಂದೇನಾದ್ರು ಒಂದೆರಡು ಮೂರು ಟಿಪ್ಸ್.
ಜೊತೆ ಮಾಡೋದಕ್ಕೆ 100%ಗೆ 100% ನಾನು ಗ್ಯಾರಂಟಿ ಹೇಳ್ತೀನಿ. ಈ ಟ್ರೀಟ್ಮೆಂಟ್ ಮಾಡಿದಾಗ ನಿಮ್ಮ ಅಕ್ಕಿ ಕೆಟ್ಟೋಗಿರೋದು ಗುಣ ಆಗೇ ಆಗ್ತದೆ, ಅಕ್ಕಿ ಆರಕ್ಕೆ ಶುರು ಆಗ್ತದೆ.
ಹ್ಞೂ ಸಿಸ್ಟಮ್ ಟ್ಯಾಬ್ಲೆಟ್ಸ್.
ಆಮೇಲೆ ಈ ವರ್ಷ ನಮ್ಮ ಮನೇಲಿ ಬೇರೆಯವ್ರ ಮಾತು ಕೇಳಿದ್ರೆ ಏನಾಗತ್ತೆ, ನಮ್ಮ ಅಕ್ಕಿ ಬಗ್ಗೆ ನಮಗೆ ಗೊತ್ತಿರ್ತದೆ.
ಹ್ಞೂ ಹಾಂ ಹಾಂ
ನೋಡಿ, ಇದೇ ಗಂಡು, ಇದ್ರಪ್ಪ ಸಬ್ಜಾ ಪಿಲಾಂಕ.
ಓಕೆ. ಹಾಂ
ನಮ್ಮ ನೀತು ಮನೇಲಿ ಮರಿ ಇದು ರಾತ್ರಿ ಫಸ್ಟು ಒಂದ್ಸತಿ ಅವರು ಕಾರ್ತಿ ಅಂತ ಒಬ್ಬ ಹುಡುಗ ಇದ್ದಾನೆ, ಅವ್ನು ಹೇಳ್ದ ಒಂದ್ಸತಿ 7 ಗಂಟೆಗೆ ಕುತ್ಕೊಂತು ಅಂದ ಒಂದು ಹುಡನಲ್ಲಿ.
ಹಾಂ ಹ್ಞೂ ಸರ್ ಇನ್ನೊಂದು ಪ್ರಶ್ನೆ, ನಿಮ್ಮ ಪಿಳಂಕ ತಮ್ರಲ್ಗಳಲ್ಲಿ ಈ ಬಣ್ಣ ಬರುತ್ತಾ?
ಕೇಳಿ,
ಯಾವ್ಯಾವ ಬಣ್ಣಗಳು ಬರುತ್ತೆ ಆ ಹಕ್ಕಿಗಳಲ್ಲಿ?
ಈ ಬಣ್ಣ ಬರುತ್ತೆ, ಆವಾಗಲೇ ಒಂದು ಹೆಣ್ಣು ತೋರಿಸಿ ರೇಗ್ದಾರ ಆ ಬಣ್ಣ ಬರುತ್ತೆ, ಇದೇ ಥರ ಕಪ್ಪು ಧೂಮ ಬರುತ್ತೆ, ರೋಷನ್ ಬರುತ್ತೆ, ಪಿಲ್ಲಂಕ ತಾಮ್ರಾಲ್ ಬರುತ್ತೆ, ಕರೇ ಕಲ್ ಥರ ಕಪ್ಪು ರೇಗ್ದಾರ್ ಬರುತ್ತೆ, ಎಲ್ಲ ಬಣ್ಣ ಬರ್ತವೆ ಅದರಲ್ಲಿ.
ಹಾಂ ಹಾಂ ಹ್ಞೂ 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 ಅಂದರೆ ಆ ಹಕ್ಕಿಗಳು ಬಣ್ಣ ಬಂದಾಗಲೂ ಸೇಮ್ ಅದೇ ಪ್ಯಾಟ್ರನಲ್ಲಿ ಹಕ್ಕಿಗಳು ಹಾರಾಟ ನಡೆಸುತ್ತಾ ಅದೆಲ್ಲ?
ಸೇಮ್ ಹಿಂಗೆ ಇರ್ತಾವಲ್ಲ ಪ್ಯಾಟ್ರನ್ಗಳು.
ಹಾಂ
ಇದಿನ್ನೂ ಒಂದು ವರ್ಷದ ಗಂಡು, 1.5 ವರ್ಷ ಇರಬೇಕು ಅಷ್ಟೇ ವಯಸ್ಸಿದ್ದಕ್ಕೆ.
ಹಾಂ ಹಾಂ
ಇದನ್ನು ಒಂದು ಸತಿನೂ ಮರಿ ಮಾಡಲಿಲ್ಲ. ಈಗ ಮರಿ ಮಾಡಿ ಅದು ಚೆನ್ನಾಗಿ ಕುದುರ್ಕೊಂಡ್ರೆ ಇನ್ನೂ ಸೈಜ್ ಆಗ್ತದೆ ಅಕ್ಕಿ.
ಹ್ಞೂ ಹ್ಞೂ ಹ್ಞೂ
ಈ ಸೈಜ್ಗೆ ವೆಯ್ಟೇ ಇಲ್ಲ ಅದು.
ಹ್ಞೂ
ಈ ಸೈಜ್ಗೆ ಏನು ವೆಯ್ಟ್ ಇರಬೇಕೋ ಆ ವೆಯ್ಟ್ ಇರೋದಿಲ್ಲ ಅವು.
ಹ್ಞೂ
ಆ ಥರ ಅಕ್ಕಿಗಳವು ಪಿಲಾಂಕ ತಾಮ್ರಾಲ್ಗಳು.
ಓಕೆ.
ಇದು ರಾತ್ರಿ 11 ಗಂಟೆಗೆಲ್ಲ ಕೂತಿದೆ ಅವ್ರ ಮನೇಲಿ, ಅವ್ರ ಸೀಲ್ಗೆ ಬಿಡೋಕ್ಕಾಗಿಲ್ಲ.
ಹ್ಞೂ ಹ್ಞೂ
ಇದರಲ್ಲಿ ಬಾಜಿ ಯಾವಾಗಲೂ ಒಂದು ಸತಿ ಎರಡು ಸತಿ 2-3 ಹೊಡಿತದೆ, ಅಣ್ಣ ಬಿಡೋಕ್ಕೆ ಆಗಿಲ್ಲ ಅಣ್ಣ, ಇದು ರಾತ್ರಿ ಟೈಮ್ ಆಗ್ಬಿಡ್ತದೆ, 8 ಗಂಟೆ ಮೇಲೆ ಕುತ್ಕೊಳ್ಳೋದು, ನಾವು ಬಿಡೋಕ್ಕಾಗಿಲ್ಲ ಅಂದ್ರೆ ಒಂದು ಅಕ್ಕಿ ಬೇಕಪ್ಪ ಅಂದೆ, ಆರಿದೆ ಎತ್ಕೊಂಡೋಗೋಣ ಅಂತ ಪಾಪ ಅವ್ರು ಕೊಟ್ಟರು ನೀತು ಅವರು.
ಹ್ಞೂ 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 ಕೊಟ್ಟರು.
ಇದಕ್ಕೆ ಈ ಎಣ್ಣೆ ಹಾಕಿದ್ದೀವಿ, ಅವ್ರ ಮನೆದ ಹೆಣ್ಣು ಇದು ಕೊಳ್ಳೇಗಾಲ ಸಬ್ಜಾಗಳು ಅಂತ, ಸಬ್ಜಾಗಳಲ್ಲಿ ಅಕ್ಕಿ ನಾವು ಹೆಣ್ಣು ಬೆರೆಸಿದ್ದೀವಿ.
ಹಾಂ ಹ್ಞೂ
ಈಗ ಅಕ್ಕಿ ಆರ್ತದೆ ಅಂತ ಮಾಡಿದ್ದೀನಿ, ನೋಡಬೇಕು.
ಹ್ಞೂ
ಈ ಜೊತೆನಲ್ಲೇ ಅಕ್ಕಿ ಆರ್ತದೆ ಅಂದ್ಕೊಂಡಿದ್ದೀನಿ, ಆರೇ ಆರ್ತದೆ ಅಂತ ನನಗೆ ನಂಬಿಕೆ ಇದೆ.
ಹ್ಞೂ ಸೊ ಅದು ಅಷ್ಟೇ ಕಾನ್ಫಿಡೆನ್ಸಲ್ಲಿ.
ಕಾನ್ಫಿಡೆನ್ಸಲ್ಲೇ ಮಾಡಿದ್ದೀನಿ, ಜೊತೆ ಮಾಡಿದ್ದೀನಿ.
ಯಾಕಂದರೆ ಈ ಜೊತೆ ಸರ್ ಹಂಗೆ ಹೇಳ್ಬಿಡಿ ನಮ್ಮ ವ್ಯೂವರ್ಸ್ಗೆ, ಈ ಜೊತೆ ಹಾಕೋ ಬೇಕಾದ್ರೆ ಯಾವ ಗಂಡಲ್ಲಿ ಯಾವ ಲಕ್ಷಣಗಳಿರ್ಬೇಕು, ಹೆಣ್ಣಲ್ಲಿ ಯಾವ ಥರ ಲಕ್ಷಣಗಳಿರ್ಬೇಕು, ಆ ತಲೆಬುಡೆ ಅದೆಲ್ಲ ಗೊತ್ತಿ ಇರುತ್ತೆ.
ಹ್ಞೂ ಹ್ಞೂ
ಬೈ ಚಾನ್ಸ್ ಅಕ್ಕಿ ಆರಿಲ್ಲ, ನಾವೆಲ್ಲ ಮಾರ್ಕೆಟಿಂದ ಎತ್ಕೊ ಬಂದಿದ್ದೀವಿ, ಜೊತೆಗಳು ಹಾಕೋದ್ರ ಬಗ್ಗೆನೇ ನಾವು ಯಾಕಂದ್ರೆ ಬಿಗಿನರ್ಸು ಫಸ್ಟು ಬಿಡೋದಕ್ಕಿಂತ ಮುಂಚೆ ಒಂದು ಜೊತೆ ಮಾಡೋದು ಕಲ್ತ್ರೆ ಅದು ಒಂದು ಉಪಯೋಗ ಇರುತ್ತೆ.
ಹಾಂ ಹಾಂ ಹಾಂ
ಸೊ ನಿಮ್ಮ ಕಡೆಯಿಂದ ಜೊತೆ ಹಾಕೋದಕ್ಕೆ ಒಂದೇನಾದ್ರು ಒಂದ್ 2-3 ಟಿಪ್ಸ್.
ಜೊತೆ ಮಾಡೋದಕ್ಕೆ ಯಾವಾಗಲೂ ನೋಡಿ, ಗಂಡು ಹಿಂಗೆ ನಿಂತಿರ್ತದೆ.
ಹ್ಮ್
ಹಿಂಗೆ ನಿಂತಿದ್ದಾಗ ಈ ಶೋಲ್ಡ್ರ್ ಇಲ್ಲಿದೆ ರೆಕ್ಕೆ, ಇದಕ್ಕೆ ಇದೇ ಥರ ಹೆಣ್ಣಾಕ್ದಾಗ ಏನಾಗ್ತದೆ, ಇನ್ನೂ ಶೋಲ್ಡ್ರ್ ಮೇಲೆ ಹೋಗ್ತದೆ, ಈ ಬಾಲ ಉದ್ದ ಆಗ್ಬಿಡ್ತದೆ, ಆವಾಗ ರೆಕ್ಕೆ ಚಿಕ್ಕದಾಗ್ಬಿಡ್ತದೆ.
ಹ್ಮ್ ಹೌದು. ಹ್ಮ್ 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 ಹಾಂ
ಅದಕ್ಕೋಸ್ಕರ ಏನು ಮಾಡ್ಬೇಕು, ಇದನ್ನು ಬ್ಯಾಲೆನ್ಸ್ ಮಾಡ್ಬೇಕಂದ್ರೆ ಈ ಅಕ್ಕಿ ಹಿಂಗೆ ಏರೋ ಡೈನಮಿಕ್ ಫೋರ್ಸ್ ಇದ್ರ ಸ್ಟೈಲಲ್ಲಿ ಇರೋದ್ರಿಂದ ನಾವು ಈ ಥರ ಅಕ್ಕಿ ಹಾಕಬೇಕು.
ಹಾಂ ಇದ್ರೆ ಅಷ್ಟೇ. ಹ್ಮ್ ಅಂದರೆ ಮಲಗಿರೋ ಅಕ್ಕಿ
ಮಲಗಿರೋ ಅಕ್ಕಿ ಹಾಕಿದಾಗ ಈ ಶೋಲ್ಡ್ರು ಇಲ್ಲಿಗೆ ಬರ್ತದೆ, ಒಂದು ಪಟ ಇದೇ ಥರ ಹುಟ್ಟುತ್ತದೆ, ಒಂದು ಪಟ ಸೇಮ್ ತಾಯಿ ಥರನೇ ಹುಟ್ಟುತ್ತದೆ.
ಇಲ್ಲಿ. ಹಾಂ ಹ್ಮ್
ಬಾಲಾಗಿಲ್ಲ ಯಾವುದು ಉದ್ದ ಆಗೋದಿಲ್ಲ, ಅವಾಗ ಸರಿಗಿರ್ತದೆ ಬಾಲ.
ಹ್ಮ್ ಸೊ ಬಾಲ ಉದ್ದ ಆಗೋದ್ರಿಂದ ಡಿಸ್ಅಡ್ವಾಂಟೇಜ್ ಅಂದ್ರೆ ಏನ್ ಆಗ್ಬೋದು ಸರ್?
ಖಾಲಿ ಬೀಳ್ಬೋದು ಅಕ್ಕಿ, ಜಾಸ್ತಿ ದೂರ ಹೋಗಲ್ಲ.
ಹ್ಮ್ ಹ್ಮ್ ಬಾಲ ಉದ್ದ ಇದ್ರೆ.
ಬಾಲ ಉದ್ದ ಇದ್ದರೆ ಅಕ್ಕಿ ದೂರ ಜಾಸ್ತಿ ಹೋಗಲ್ಲ, ಟೈಮ್ ಪಾಸ್ ಆಗಲ್ಲ, ಸಿಕ್ಕಾಪಟ್ಟೆ ಚಲ್ಕಾಯಿಸ್ತದೆ, ಬಾಜಿ ಕಮ್ಮಿ ಮಾಡ್ತದೆ, 4-5 ಹೊಡಿತದೆ, ಅಕ್ಕಿ ತಡೆಯಲ್ಲ, ಖಾಲಿ ಬೀಳ್ತದೆ, ವೆಯ್ಟ್ ಜಾಸ್ತಿ ಆಗುತ್ತೆ ಬಾಲ.
ಹ್ಮ್ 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 ಖಾಲಿ ಬಿಡು, ವೆಯ್ಟ್ ಜಾಸ್ತಿ ಆಗ್ಬಿಡುತ್ತೆ ಅಂತ. ಸೊ ಬೈ ಚಾನ್ಸ್ ಆಗಿ ನಮ್ಗೆ ಈ ತರ ಜೊತೆಗಳು ಹಾಕ್ದಾಗ ಆ ಥರ ಪಟ್ಟ ಬಂತು, ಬಾಲ ಉದ್ದ ಬಂತು, ಅದನ್ನ ನಾವು ಯಾವ ರೀತಿ ಆದ್ರೂ ಕಟ್ಕೊಂಡು ಬಿಡೋ ಅಂಥದ್ದು.
ಕಟ್ಕೊಂಡು ಎಲ್ಲ ಸರ್ಕಸ್ ಮಾಡೋಕ್ಕಿಂತ ಮಾಡೋವಾಗಲೇ ಸರಿಯಾಗಿ ಮಾಡೋದು ಸರಿ ಅಂತ.
ಹೌದು, ಖಂಡಿತವಾಗ್ಲೂ ಅದನ್ನೇ ನಾನು ಹೇಳಕ್ ಬಂದೆ. ಮಾಡ್ಬೇಕಾದ್ರೆ ನಾವು ನೀಟಾಗಿ ಮಾಡ್ಕೊಂಡ್ರೆ ಅಕ್ಕಿಗಳು ನೀಟಾಗಿ ಬರುತ್ತೆ ಅಲ್ವಾ ಸರ್? ಸರ್, ಈಗ ನಾನು ಮುಂದೆ ಒಂದು ಜೊತೆ ಬಿಟ್ಟಿದ್ದೀರಾ, ಈ ಅಕ್ಕಿಗಳ ಬಗ್ಗೆ ಹೇಳಿ.
ಹೌದು ನೋಡಿ, ಈ ಅಕ್ಕಿನೂ ಮಾರ್ಕೆಟಲ್ಲೇ ಎತ್ತಿದ್ದು, ಈ ಅಕ್ಕಿನೂ ಮಾರ್ಕೆಟ್ ಅಕ್ಕಿನೇ.
ಹಾ
ಈ ಹೆಣ್ಣು ನಮ್ಮ ಸ್ನೇಹಿತರದ್ದು ಜಹೀರ್ ಖಾನ್ ಕೊಟ್ಟಿದ್ದು, ಆಯಿತಾ.
ಹ್ಮ್
ನೋಡಿ, ಈ ಅಕ್ಕಿನಲ್ಲಿ ನಾನು HMT ಅಕ್ಕಿ ಅನ್ಕೊತೀನಿ, ಈ ಥರ ಜೊತೆ ಮಾಡ್ತೀನಿ ಅಕ್ಕಿ ಆರ್ತದೆ ಅಂತ ನಾನು ಹೇಳ್ತೀನಿ, ಗ್ಯಾರಂಟಿ ಅಕ್ಕಿ ಆರ್ತದೆ ಅಂತ.
ಹಾ ಹ್ಮ್ ಈ ಥರ ಪ್ಯಾಟರ್ನ್. ಹ್ಮ್
ಈಗ ನಿಮ್ಗೆ ಅರ್ಥ ಆಗ್ಬೋದು, ಇದು ಈ ಜೊತೆ ಸೇಮ್ ಅದು ನಾನು ಹೇಳಿದ್ನಲ್ಲ, ಸೇಮ್ ಅದೇ ಥರನೇ
ಹ್ಮ್ ಸೇಮ್. ಇದೊಂದು ಸ್ವಲ್ಪ ನಿಂತಿದೆ, ಇದೊಂದು ಸ್ವಲ್ಪ ಮಲ್ಕೊಂಡಿದೆ.
ಮಲಗಿರೋ ಥರ ಉಕ್ಕು ಪ್ಯಾಟ್ರನ್ ಇದೆ, ಹೆಣ್ಣು ಏರೋ ಡೈನಮಿಕ್ ಪ್ಯಾಟ್ರನ್ ಇದೆ.
ಗಂಡು ಹಾ
ಇದಾದ್ರೂ ಪ್ಯಾರಲಾಗಿ ನೆಲಕ್ಕೆ ಪ್ಯಾರಲಾಗೇ ಬರ್ತದೆ, ರೆಕ್ಕೆ ಶೋಲ್ಡ್ರೆಲ್ಲ ಸರಿ ಆಗ್ಬಿಡ್ತದೆ ಅಂತ ನಾನು ಅನ್ಕೊತೀನಿ.
ಹ್ಮ್ ಹ್ಮ್
ಪಾರ್ಟ್ಸು ಸರಿ ಮಾಡಿ ಅಕ್ಕಿಗೆ.
ಸರ್, ಬಣ್ಣಗಳ ಬಗ್ಗೆ ಹೇಳ್ಬೇಕಂದ್ರೆ ಈಗ ಬಣ್ಣ ಕೆಲವ್ರು ಹೊಡಿತಾರೆ, ಕೆಲವ್ರು ಅದೇ ಪ್ಯಾಟರ್ನ್ ಅಲ್ಲೇ ಮಾಡ್ತಾರೆ. ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಬಣ್ಣ ನಾನು ಪ್ರಾಮುಖ್ಯತೆನೇ ಕೊಡಲ್ಲ, ಯಾವ ಬಣ್ಣಾರು ಇರ್ಬೋದು ಅಕ್ಕಿ.
ಹ್ಮ್ ಹ್ಮ್
ಅದಕ್ಕೆ ಜೊತೆ ಮಾಡುವಾಗ ನನಗೆ ಡೌ ಮ್ಯಾಚ್ ಆದರೆ ಸಾಕು, ಅದಕ್ಕೆ ಹೆಣ್ಣಲ್ಲಿ ಗಂಡಲ್ಲಿ ಡವ್ ಮ್ಯಾಚ್ ಆದರೆ ಜೊತೆ ಮಾಡ್ಕೋಬೋದು ಅಂತ ನಾನು ಅಂತೀನಿ.
ಹ್ಮ್ ಹ್ಞೂ ಹ್ಞೂ ಈಗ ಕಣ್ಣುಗಳು ನೋಡಿ ಹಾಕ್ತಾರೆ ಕೆಲವರು, ಅದ್ರ ಬಗ್ಗೆ ಸರ್?
ಹೌದು, ಕಣ್ಣು ನೋಡೋಕೆ ಗೊತ್ತಿರ್ಬೇಕು ನಿಮಗೆ.
ಹ್ಞೂ
ಕಣ್ಣುಗಳು ನೋಡಿ ಜೊತೆ ಆಗ್ತಾರೆ ಅಂತ ನೀವು ಹೇಳಿದ್ರಲ್ಲ, ಕಣ್ಣು ನೋಡೋಕೆ ಗೊತ್ತಿದ್ರೆ ಈಗ ಒಂದು ಪೇಪರು ಏನೋ ಒಂದು ಎಲ್ಲೋ ಒಂದು ನ್ಯೂಸ್ ಪೇಪರ್ ಆಗಲಿ ಓದೋಕೆ ಗೊತ್ತಿದ್ರೆ ಓದ್ಬೋದು ನೀವು.
ಹ್ಞೂ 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 ಹ್ಞೂ
ಅದೇ ಥರ ಸೇಮ್ ಇದನ್ನು ಚೆನ್ನಾಗಿ ಕಲ್ತಿರೋರ ಹತ್ರ ನೀವು ತಿಳ್ಕೊಂಡ್ರೆ ಓದ್ಬೋದು ಅದನ್ನು.
ಹ್ಞೂ ಹ್ಞೂ ಬಾಜಿ ಹಾಂ ಹ್ಞೂ ಹ್ಞೂ ಹಾಂ
ಇಲ್ಲ ಬಾಜಿ ಮಾಡ್ತಾಯಿದೆ, ಇಲ್ಲಿ ಗೇಟ್ಲಿ ಮಾಡ್ತದೆ, ಇಲ್ಲಿ ಮುಂದಕ್ಕೆ ಹೋಗ್ತದೆ, ಇಲ್ಲ ಮನೆ ಮೇಲೆ ಇರ್ತದೆ, ಈ ಥರ ಎಲ್ಲ ಗೊತ್ತಾಗ್ತದೆ. ಓಡಾಡೋ ಅಕ್ಕಿಗೆ ಒಂದು ಗೇಟ್ಲಿ ಅಕ್ಕಿ ಹಾಕಿದ್ರೆ ಅಕ್ಕಿ ಆಡ್ತದೆ ಕಾಮನ್ ಆಗಿ.
ಹ್ಞೂ
ಈಗ ನಮ್ಮ ರಾಜೇಂದ್ರ ಅವರು ಗುರುಗಳು ಹೇಳೋದೇನು, ಓಡಾಡೋ ಅಕ್ಕಿಗೆ ಒಂದು ಗೇಟ್ಲಿ ಅಕ್ಕಿ ಹಾಕು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಆ ಥರ ಮಾಡ್ಬೋದು, ಚೆನ್ನಾಗಿರ್ತದೆ ಕಾನ್ಸೆಪ್ಟ್ ಅದು.
ಹ್ಞೂ ಹಾಕಿದ್ರೆ ಅಕ್ಕಿ ಹಾರ್ಕೊಳತ್ತೆ.
ಓಡಾಡೋ ಅಕ್ಕಿಗೆ ಒಂದು ಗೇಟ್ಲಿ ಅಕ್ಕಿ ಹಾಕೋದು.
ಮತ್ತೊಬ್ಬರು ನಮಗೆ ಗೆಸ್ಟಾಗಿ ಬಂದಿದ್ದಾರೆ, ನಾಗೇಂದ್ರ ಅಂತ ಗೊತ್ತಿರ್ಬೋದು. ಟಿ ದಾಸರಳ್ಳಿಲಿ ಈ ಬಾರಿ ಅವ್ರದ್ದೇ ಟಾಪ್ ಟೈಮಿಂಗಲ್ಲಿ ಇರೋದು. ಈ ಸತಿ ಒಳ್ಳೆ ಟೈಮಿಂಗ್ ಬಿಟ್ಟರು, 12 ಅವರ್ 51 ನಿಮಿಷ ಹೈಯೆಸ್ಟ್ ಟೈಮಿಂಗು ಆ ಏರಿಯಾ ಸರೌಂಡಿಂಗಿಗೆ. ಸುಮಾರು ವರ್ಷದಿಂದ ಅಕ್ಕಿಗಳನ್ನ ಬಿಡ್ತಾ ಬಂದಿದ್ದಾರೆ. ಅವ್ರನ್ನೂ ನಮ್ಮ ವೀಡಿಯೋ ಕರಿತಾ ಇದ್ದೀನಿ, ಅವ್ರು ಬ್ಯುಸಿ ಇದ್ದಾಗ ನಾನು ಬ್ಯುಸಿ ಇರ್ತೀನಿ, ಹಿಂಗೆ ಆಗ್ತಾ ಇದೆ, ಮುಂದಕ್ಕೆ ಹೋಗ್ತಾ ಇದೆ ವಿಡಿಯೋ. ಬಟ್ ಇವತ್ತು ನಮಗೆ ಸಿಕ್ಕಿದ್ದಾರೆ. ಸೊ ಇವ್ರನ್ನ ಇವತ್ತು ಮಾಗಡಿ ರಾಜಣ್ಣವ್ರ ಜೊತೆ ನೋಡಬೇಕು ಅಂದರೆ ಮಾಗಡಿ ರಾಜಣ್ಣವ್ರ ಶಿಷ್ಯಂದ್ರಲ್ಲಿ ಇವರೊಬ್ರು. ಸರ್, ನೀವು ಮಾಗಡಿ ರಾಜಣ್ಣವ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಸರ್, ನನ್ನ ಇವತ್ತು ಏನು ಗುರುಸ್ತವ್ರೆ ರಾಜಣ್ಣನಿಂದ ಕಾರಣ.
ಹ್ಮ್
ನಾನು ಏನು ಬೆಳೆದೀನಿ ಈ ಮಟ್ಟಕ್ಕೆ ಅಂದರೆ ರಾಜಣ್ಣ.
ಹ್ಮ್
ನಾವು ನಮಗೇನು ಗೊತ್ತಿರಲಿಲ್ಲ ಅಕ್ಕಿ ಶೋಕಿಯಲ್ಲಿ.
ಹ್ಮ್
2019ರಿಂದ ಜೊತೆಯಲ್ಲಿ ನಿಂತ್ಕೊಂಡು ಅಕ್ಕಿ ಬೀಳೋದು ಹೇಳ್ಕೊಟ್ರು.
ಹ್ಮ್
ಇವತ್ತಿಗೆ ನಮ್ಮನ್ನ ಗುರುಸ್ತವ್ರೆ ಅಂದರೆ ರಾಜಣ್ಣನಿಂದ ಕಾರಣ.
ಹ್ಮ್ ನಿಮ್ಗೆ ಎಷ್ಟು ಜನ ಶಿಷ್ಯಂದ್ರು ಇದ್ದಾರೆ ಸರ್, ಹೇಳಿ ಸರ್?
ನಾವು ಬೇಕಾದಷ್ಟು ಜನ ಶಿಷ್ಯಂದ್ರು ಬಂದರು ಹೋದರು.
ಹಾಂ
ಅದರಲ್ಲಿ ನಮ್ಮ ನಾಗಣ್ಣ, ನಮ್ಮ ಅಮಾನ್ ಖಾನು, ಆಮೇಲೆ ನಮಗೆ ಪ್ರೀತಿ ಪಾತ್ರ ಅಂದರೆ ಈಗ ದಿನ ಸಿಗ್ತಾರೆ.
ಹಾಂ ಹಾಂ ಹ್ಮ್ ಹ್ಮ್
ನಮ್ಮ ಅಮಾನ್ ಖಾನ್ ಬರ್ತಾನೆ, ಪಾಪ ಛತ್ರಿ ಎಲ್ಲ ಮಾಡಿಕೊಟ್ಟಿದ್ದ ಅವನೇ. ಛತ್ರಿ ನಮ್ಗೆ ಮಾಡ್ಕೊಡೋದು, ಏನಾರು ಎಮರ್ಜೆನ್ಸಿ ಕೆಲಸ ಇದ್ದರೆ ಆತನೇ ಮಾಡ್ಕೊಡೋದು.
ಹ್ಮ್ ಹ್ಮ್ ಹ್ಮ್
ನಮ್ಮ ಶಿಷ್ಯ ಅವನು ತುಂಬ ಅಳಬ ಅವನು. ನಮ್ಮ ನಾಗಣ್ಣ 2018ರಿಂದ ನಮ್ಮ ಮನೆಗೆ ಬಂದು ಹೋಗಿ, ಈತನೂ ಒಬ್ಬ ಹುಡುಗ ಒಳ್ಳೆ ಶಿಷ್ಯ ನನಗೆ, ಒಳ್ಳೆ ನಂಬಿಕೆಸ್ತ.
ಹ್ಮ್ ಹ್ಮ್ ಹ್ಮ್
ಸೊ ಹಂಗಾಗಿ ಈಗಿರೋರಿಬ್ಬರು ಜೊತೆನಲ್ಲಿ ಇವರೇ.
ಹ್ಮ್ ಓಕೆ.
ಬಂದರು ಹೋದ್ರು ಬೇಕಾದಷ್ಟು ಜನ.
ಹ್ಞೂ.
ನಾವು ಬಂದರೆ ನಮ್ಮಪ್ಪ, ಬರ್ದೇ ಇದ್ರೆ ಓಟ್ ಬಾರಪ್ಪ ಅನ್ನೋಂಥ ಇದು ನಾನು.
Okay sir, super sir. Sir ಹಾಗೆ ಮಾತಾಡ್ತಾ ಇದ್ವಿ, ಟಾಪಿಕ್ ಮಾತಾಡ್ತಾ ಇದ್ವಿ. ಒಂದು ಅಕ್ಕಿನ ಸೀಲ್ಗೆ ರೆಡಿ ಮಾಡೋದು ಯಾವ ಥರ ಮಾಡ್ಕೊಂಡ್ ಬರಬೇಕು ಅದನ್ನ ಹೇಳಿ ಸರ್.
ಇದು ಆವಾಗಲೇ ಬಂತು ಟಾಪಿಕ್ಕು, ಅಲ್ಲಿ ಕಟ್ಟಾಯ್ತು, ಏನಕ್ಕೋ ನನಗೆ ಗೊತ್ತಾಗಿಲ್ಲ.
ಹ್ಞೂ
ನೋಡಿ, ಅದೇ ಹೇಳಿದಾಗ ಅರ್ಧ ಬಾಲ ಬರೋವರೆಗೂ ಅಕ್ಕಿ ಬಿಡಬೇಕು.
ಹ್ಞೂ ಹ್ಞೂ
ಒಂದು 4-5 ಸತಿ ಓಡಿಸ್ಬೇಕು ಒಂದು ದಿವಸಕ್ಕೆ.
ಹ್ಞೂ
ಕೊನೆ ಸತಿ ಓಡಿಸುವಾಗ ಓಡಿಸಿ ಕೂತ್ಕೊಂಡ್ಮೇಲೆ ದಮ್ ನೀರು ಹೊಡಿಬೇಕು. ಈರುಳ್ಳಿ ತಾಟಿ ಬೆಲ್ಲ ದಮ್ ನೀರು ಒಂದು ಸ್ವಲ್ಪ ನಾವು ಜಗದ್ಬಿಟ್ಟು ಬಾಯಲ್ಲೇ ಉರ್ಬಿಡ್ತೀವಿ. ನಾವು ಅಕ್ಕಿ ಕುತ್ಕೊಂಡಿದ್ದ ತಕ್ಷಣ ಇಟ್ಕೊತೀವಿ, ತೊಂಟೆ ತೆಗೆದು ಕಫ ತೆಗೆದು ಉರ್ಬಿಡ್ತೀವಿ.
ಹ್ಞೂ ಹ್ಞೂ
ಎಲ್ಲ ಬಾಜಿ ಸ್ವಲ್ಪ ಜಾಸ್ತಿ ಇರೋ ಅಕ್ಕಿಗೆ ತೊಂಟೆ ಜಾಸ್ತಿ ತೆಗಿಯಕ್ಕೆ ಹೋಗಬೇಡಿ, ತಿರ್ಗಾ ಬಾಜಿ ಜಾಸ್ತಿ ಆಗ್ಬಿಡ್ತದೆ, ಬಿದೋಗ್ಬಿಡ್ತಾವೆ ಅಕ್ಕಿ.
ಹ್ಞೂ ಹ್ಞೂ
ನಾವು ಈರುಳ್ಳಿ ತಾಟಿ ಬೆಲ್ಲ ಜಗದು ಉರ್ಬಿಡ್ತೀವಿ.
ಹ್ಞೂ
ತಾಟಿ ಬೆಲ್ಲ ಅಂದರೆ ಒಳ್ಳೆ ತಗೊಂಬನ್ನಿ, ಹೊಸೂರು ಕಡೆಗೆ ಕೃಷ್ಣಗಿರಿಗೆ ಹೋಗಿ ಚೆನ್ನಾಗಿರೋದು, ಗಟ್ಟಿ ಇರೋದು, 10 ವರ್ಷ ಇಟ್ಟರು ಕೆಟ್ಟೋಗಲ್ಲ ಅದು.
ಹ್ಞೂ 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 ಹ್ಞೂ
ನೀವೆಲ್ಲೆಲ್ಲ ತೊಗೊಂಡು ಮಾರ್ತಾ ಇರ್ತಾರೆ ತಾಟಿ ಬೆಲ್ಲ ಅಂತ ಗ್ರಂಥಿಗೆ ಅಂಗಡಿನೆಲ್ಲ ತೊಗೊಂಡ್ರೆ ಕೆಟ್ಟೋಗ್ಬಿಡ್ತದೆ, ಏಟ್ಗಳು ಬಿಟ್ಬಿಡ್ತವೆ.
ಹ್ಞೂ ಹ್ಞೂ.
ಆಮೇಲೆ ಬೈಕೊಂಬೇಡಿ, ಅವ್ನು ತಾಟಿ ಬೆಲ್ಲ ತಿನ್ಸು, ದಮ್ ಕೂತ್ಕೋತದೆ ಅಂತ ಇದು ಮಾಡ್ದ, ಏಟ್ಗಳು ಬಿಟ್ಬಿಟ್ಟು ಅಂತ.
ಹಾಂ ಹಾಂ
ಆಮೇಲೆ ಕಂಡುಹಿಡಿಯೋಕ್ಕಾಗಲ್ಲ ಅವ್ರಿಗೆ, ಅಕ್ಕಿ ಏನಾಗ್ತಾ ಇದೆ ಅನ್ನೋದು ಗೊತ್ತಾಗಲ್ಲ, ಅರ್ಥ ಆಯ್ತೆ.
ಹಾಂ. ಹ್ಞೂ
ಆಮೇಲೆ ಈ ಬಾಲ ಅರ್ಧ ಬರೋವರೆಗೂ ಬಾಜಿನ ಅದೇ ಲೆವೆಲಲ್ಲಿ ಇಟ್ಕೊಂಡಿರ್ಬೇಕು. ಸ್ಟಾರ್ಟಿಂಗ್ ಏನಿರ್ತದೆ ಅದರಿಂದ ಒಂಚೂರು ಕಮ್ಮಿ ಇರಬೇಕು.
ಹ್ಞೂ ಹ್ಞೂ
ಬಾಜಿನ ಬಿಡೋಕೆ ಅವಕಾಶ ಕೊಡಬಾರ್ದು ನಾವು.
ಹ್ಞೂ ಹ್ಞೂ
ಬಾಜಿ ಬಿಟ್ಟಾಗ, ಅಕ್ಕಿ ಬಾಜಿ ಬಿಟ್ಟಾಗ ಟೈಮ್ ಜಾಸ್ತಿ ಮಾಡಿ ಅಲ್ಲೇ ರಿಪೇರಿ ಮಾಡ್ಬೇಕು ಅಕ್ಕಿನ.
ಹ್ಞೂ
ತೊಂಟೆ ತೆಗೆದು ದಮ್ ನೀರು ಹೊಡೆದು ಅಲ್ಲೇ ರಿಪೇರಿ ಮಾಡ್ಕೋಬೇಕು. ಸ್ವಲ್ಪ ಜೀರಿಗೆ, ಒಂದು 4-5 ಜೀರಿಗೆ ಕಾಳು, 4-5 ಅಂದರೆ 4-5ನೇ ಕಟ್ನಿಟ್ಟಾಗಿ, ಒಂದು ಕಡಲೆಕಾಳಸ್ತಪ್ಪ, ಒಣಗಿರೋ ಕಡಲೆಕಾಳಸ್ತಪ್ಪ, ತಾಟಿ ಬೆಲ್ಲ, 2 ತೊಟ್ಟು ಜೇನುತುಪ್ಪ, ಒಂದು ಕಸ್ತೂರಿ ಮಾತ್ರೆ ಚೆನ್ನಾಗಿ ಚಚ್ಚಿ ಪುಡಿ ಮಾಡಿ 2 ತೊಟ್ಟು ಜೇನುತುಪ್ಪ ಸೈಡಲ್ಲಿ ಇಟ್ಕೋಬೇಕು.
ಹ್ಞೂ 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 ಹ್ಞೂ
ಇದೆಲ್ಲ ಒಂದು 10 ml ನೀರು ಬಾಯ್ಲ್ ಮಾಡಿ, ಅದ್ರ ಜೊತೆಯಲ್ಲಿ ಬಾಯ್ಲ್ ಮಾಡಿ ಸೋಸಿ ತಣ್ಣಗಾದ್ಮೇಲೆ ಆ ಜೇನುತುಪ್ಪನ 2 ತೊಟ್ಟು ಕೊಟ್ಟು ನೀವು ಒಂದು ವಾರ ಅಕ್ಕಿ ಬಿಡಿ, ಬೆಳಗ್ಗೆ ಸಾಯಂಕಾಲ ಕುತ್ಕೊಂಡ್ಮೇಲೆ ಒಂದು 3 ಗಂಟೆ ಅಷ್ಟೊತ್ತಿಗೆ ನಿಮ್ಮ ಅಕ್ಕಿ ಚೆನ್ನಾಗಿ ಆಡ್ತದೆ ಅಂತ ನಾವು ಅನುಭವಿಸಿರೋದು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ.
ಹ್ಞೂ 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 ಹ್ಞೂ.
ಯಾರಿಗೆ?
ಹೊಸ ಶೋಕ್ದಾರ್ಗಳಿಗೆ.
ನಮ್ಮ ಶೋಕ್ದಾರಗಳಿಗೆ.
ಓಕೆ, ಹೊಸ ಶೋಕ್ದಾರ್ಗಳಿಗೆ ಗೊತ್ತಿರೋರು ಗೊತ್ತಿರುತ್ತೆ ಸರ್ ಅಕ್ಕಿ.
ಆಮೇಲೆ ಇದು ಏನು ಗೊತ್ತೇ, ಬಾಜಿ ಎಲ್ಲ ಲೆವೆಲ್ ಆದಮೇಲೆ ನಿಲ್ಲಿಸ್ಬಿಡಿ.
ಹ್ಞೂ ಹ್ಞೂ
ಬಾಜಿ ಬಂತು, ಕೆಟ್ಟೋಗಿದ್ದ ಅಕ್ಕಿ ರಿಪೇರಿ ಹಾಗೆ ಆಗ್ತದೆ. 100ಕ್ಕೆ 100% ನಮ್ಮ ಹತ್ರ ಆಗಿದೆ.
ಹ್ಞೂ
100% ನಾನು ಗ್ಯಾರಂಟಿ ಹೇಳ್ತೀನಿ. ಈ ಟ್ರೀಟ್ಮೆಂಟ್ ಮಾಡಿದಾಗ ನಿಮ್ಮ ಅಕ್ಕಿ ಕೆಟ್ಟೋಗಿರೋದು ಗುಣ ಆಗೇ ಆಗ್ತದೆ, ಅಕ್ಕಿ ಆರಕ್ಕೆ ಶುರು ಆಗ್ತದೆ.
ಹ್ಞೂ. ಓಕೆ ಸರ್, ಈಗ ಅಕ್ಕಿಗಳ್ನ ಸೀಲ್ಗೆ ಬಿಡೋದಕ್ಕೆ ತಯಾರಿ ಮಾಡ್ಬೇಕಾದ್ರೆ ಇದೊಂದು ಎಷ್ಟು ಕಳ್ಳಿಗಳ ಮೇಲೆ ಬಿಟ್ಕೊಂಡ್ರೆ ಒಳ್ಳೇದು ಸರ್?
ಅದು ಒಂದು ಕಲ್ಲಿನೂ ಬಿಟ್ಬಿಡ್ತಾನೆ ನಮ್ಮ ಮಹೇಂದ್ರ, ಒಂದು ಕಲ್ಲಿ ಪಟ್ಟ ಎಲ್ಲ ಬಿಟ್ಟ, 5 ಕಲ್ಲಿ ಪಟ್ಟ 12 ಅವರ್ 55 ನಿಮಿಷ, 12 ಅವರ್ 55 ನಿಮಿಷ ಬಿಟ್ಟ.
ಹ್ಞೂ ಹ್ಞೂ ಹ್ಞೂ
ಒಳ್ಳೆ ಅಕ್ಕಿ ಅವನೇ ಬಿಟ್ಟಿದ್ದು ಮಹೇಂದ್ರ.
ಹ್ಞೂ
ಆ ಥರ ಅದು ಏನಾಗುತ್ತೆ, 5 ಕಲ್ಲಿ ಮೇಲೆ ಪಟ್ಟ ಓಡಿಸ್ಬೇಕು ನಾವು.
ಹ್ಞೂ
ಅದು ಆಮೇಲೆ ಏನಾಗುತ್ತೆ, ಈಗ ಆರ್ತದೆ, ಈ ವರ್ಷಕ್ಕೆ ಮುಗೀತದು, ನೆಕ್ಸ್ಟ್ ಇಯರ್ಗೆ ಪ್ರಾಬ್ಲಮ್ ಮಾಡ್ತದೆ ಅಕ್ಕಿ, ಆರೋದಿಲ್ಲ ಅಷ್ಟು, ತೊಂದರೆ ಮಾಡೇ ಮಾಡ್ತದೆ, ಆರೋದು ಗ್ಯಾರಂಟಿ.
ಹ್ಞೂ ಹ್ಞೂ ಹ್ಞೂ
ಆರಲ್ಲ,
ತೊಂದರೆ ಅಂದರೆ ಯಾವ ಥರ ಮಾಡ್ಬೋದು ಸರ್?
ಆರಲ್ಲ, ಟೈಮ್ ಬರಲ್ಲ.
ಟೈಮಿಂಗ್ ಬರಲ್ಲ,
ಯಾಕಂದರೆ ಅದು ಎಳೆ ಇದು ಮಸಲ್ಸಲ್ಲಿ ಇರೋದು, ಇದು ಸೌದು ಬಿಟ್ಟಾಗ ಅದು ತಿರ್ಗಾ ಬೆಳೆಯೋಕ್ಕೆ ಅವಕಾಶ ಇರಲ್ಲ, ಮೂಳೆ ಬೆಳೀತಾ ಇರ್ತದೆ, ಇದು ವ್ಯಾಕ್ಸ್ ಥರ ಇರ್ತದೆ ಅದು, ಅದಕ್ಕೆ ಸೆಂಟ್ರಲ್ಲಿ ಅದು ಬೆಳೆಯೋದಿಲ್ಲ.
ಹಾಂ ಹಾಂ ಮಜಲ್. ಹ್ಞೂ
ಅದು ಬೆಳೀಲಿಲ್ಲ ಅಂದರೆ ಅದು ಅಕ್ಕಿ ಒಂದು 10 ನಿಮಿಷ ಆರಿದ್ರೆ ರೆಕ್ಕೆ ಹೀಟಾಗಿ ಅಕ್ಕಿ ಕೂತ್ಕೋತದೆ, ನೋವು ಬಂದ್ಬಿಡ್ತದೆ, ಅಕ್ಕಿ ಆರಲ್ಲ, ತಪ್ಪಾಗುತ್ತೆ ಅಂತ.
ಹ್ಞೂ ಸರ್ ಹಂಗೆ ಈಗ ಎಲ್ಲರೂ ಹೇಳ್ತಾ ಇದ್ರು, ನಿಮ್ಮ ಶಿಷ್ಯಂದ್ರನ್ನೆಲ್ಲ ಒಂದಷ್ಟು ಜನ ಇಂಟರ್ವ್ಯೂ ಮಾಡಿದಾಗ ಅವ್ರು ಹೇಳ್ತಾ ಇದ್ರು, ಟಿಪ್ಸ್ಗಳು ಕೊಡ್ತಾ ಇದ್ರು.
ಹ್ಞೂ ಹ್ಞೂ ಹ್ಞೂ
ಅಕ್ಕಿ ಪರ್ಫಾರ್ಮೆನ್ಸ್ಗೆ ನಿಮ್ಮ ಕಡೆಯಿಂದ ಏನಾದರೂ ಒಂದು ಟಿಪ್ಸ್ ಕೊಡೋದಾದ್ರೆ ಹಿಂಗೆ ಏನು ಕೊಡ್ತೀರಾ ಸರ್? ಫ್ಲೈಯಿಂಗಿಗೆ ಒಳ್ಳೆ ಟೈಮ್ ಆಗಬೇಕು, 5 ಅವರ್ ಅಕ್ಕಿ ಆರ್ತಾ ಇದೆ, ಅಕ್ಕಿ ನಮ್ಗೊಂದು ಅಟ್ಲೀಸ್ಟ್ ಒಂದು 8 ಅವರ್ ಆದರೂ ರೀಚ್ ಆಗಬೇಕು.
ಫ್ಲೈಯಿಂಗ್ಗೆ ರೀಚ್ ಆಗಬೇಕು ಅಂದರೆ ಒಂದು ಹಲ್ವಾ ಮಾಡ್ತೀವಿ, ಹಲ್ವಾ ತಿನ್ನಿಸಿ, ಬಾದಾಮಿ, ಪಿಸ್ತಾ, ದ್ರಾಕ್ಷಿ, ಲವಂಗ ಮತ್ತು ಪಂಜಾಮಿಶ್ರ ಅನ್ನೋದಿದೆ, ಅದು ಕೊಟ್ಟಾಗ ಏನಾಗ್ತದೆ, ಏಟ್ ಬಿಟ್ಬಿಡ್ತದೆ, ಅದನ್ನ ಉಪಯೋಗ್ಸೋಕೋಬೇಡಿ.
ಹ್ಞೂ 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 ಅಂಜೀರ್.
ಅಂಜೀರ ನುಣ್ಣಗೆ ಕರೆದ್ಬಿಟ್ಟು ಜೇನುತುಪ್ಪ ಮಿಕ್ಸ್ ಮಾಡಿ ಒಂದು 5 ಅವರ್ ಬಂದಾಗ ಎಷ್ಟು ಒಂದು ಹೆಸ್ರು ಕಾಳಷ್ಟು ದಪ್ಪ ಕೊಡಿ, ರಿಕವರಿ ಆಗ ನಾಳೆಗೆ ರಿಕವರಿ ಆಗೋಕ್ಕೆ.
ಹ್ಞೂ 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 ಹ್ಞೂ
ಈ ರಿಕವರಿ ಅನ್ನೋ ಮಾತು ಹೇಳ್ತೀನಲ್ಲ, ನಾವೊಂದು ಸತಿ ಮಲ್ಲೇಶ್ವರಮಲ್ಲಿ ಅಕ್ಕಿ ಬಿಟ್ವಿ, ತುಂಬ ದೊಡ್ಡ ತಪ್ಪು ಮಾಡಿದೆ, 2 ಸತಿ ತಪ್ಪು ಮಾಡಿರೋದು ಈ ತಪ್ಪು ನಾನು.
ಹ್ಞೂ ಹ್ಞೂ
ಫಸ್ಟು ಒಂದು ತಪ್ಪು ಮಾಡಿದೆ, ಅದೇ ರಿಕವರಿದು.
ಹ್ಞೂ ಹ್ಞೂ
ಫಾಸ್ಟ್ ರಿಕವರಿ ಅಂತ ಒಂದು ಮಾತ್ರೆ ಬರ್ತದೆ. ನಮ್ಮ ರಾಜೇಂದ್ರ ಅವರು ಓಮಾರ್ಗಳಿಗೆ ತಿನ್ಸೋಕ್ಕೆ ಅವರು ಇದು ಮಾಡ್ತಾರೆ, ಗುರುಗಳೇ ಏನಿದು ಸ್ವಾಮಿ, ಏನು ಸ್ವಾಮಿ ಇದು ಮಾತ್ರೆ ತಿನ್ನಿಸ್ತಾ ಇದ್ದೀರಾ, ಅಕ್ಕಿ ರಿಕವರಿ ಆಗ್ಬಿಡ್ತದೆ, ಆರಿದ ಅಕ್ಕಿ ಕೊಡ್ಬೋದಾ?
ಹ್ಞೂ
ನಾವು ಕೊಟ್ಟಿಲ್ಲಪ್ಪ, ನೀನು ಕೊಟ್ಟು ನೋಡು ಅಂದರು.
ಹ್ಞೂ
750 ರೂಪಾಯಿ 800 ರೂಪಾಯಿ ಕೊಟ್ಬಿಟ್ಟು ಒಂದು 100 ಮಾತ್ರೆ ತರಿಸ್ಬಿಟ್ಟು ನಮ್ದು ಒಂದು 4-5 ಅವರ್ ಬಂದ್ಬಿಟ್ಟಿದ್ದು, ಎಲ್ಲ ಇಷ್ಟುದ್ದ ಬಾಲ, ಅರ್ಧ ಬಾಲಕ್ಕಿಂತ ಕಮ್ಮಿ ಇದ್ದು.
ಹ್ಞೂ ಹ್ಞೂ ಹ್ಞೂ
ಆ ಮಲ್ಲೇಶ್ವರದಲ್ಲಿ ಪಾಪ ಹುಡುಗರು ಒಂದು 7-8 ಜನರೆಲ್ಲ ಬೇಜಾರು ಮಾಡ್ಕೊಂಬಿಟ್ರು, ಎಲ್ಲ ಅಕ್ಕಿಗೂ ತಿನ್ನಿಸ್ಬಿಟ್ಟೆ, ಎಲ್ಲ ಹಾಳಾಗೋದು ಅಕ್ಕಿಗಳು, ಒಂದೂ ಆರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
4 ಅವರ್ ಆ ವರ್ಷ ಅಕ್ಕಿ ಆರಲಿಲ್ಲ ಅವ್ರ ಮನೇಲಿ.
ಹ್ಞೂ
ಈ ಫಾಸ್ಟ್ ರಿಕವರಿ ಆಗೋಕ್ಕೆ ಅಂತ ಹೇಳಿದ್ನಲ್ಲ, ಅದರಿಂದ ನೆನಪಾಯ್ತು.
ಹ್ಞೂ ಇಮ್ಯುನಿಟಿ ಸಿಸ್ಟಮ್ ಟ್ಯಾಬ್ಲೆಟ್ಸ್.
ಆಮೇಲೆ ಈ ವರ್ಷ ನಮ್ಮ ಮನೇಲಿ ಬೇರೆಯವ್ರ ಮಾತು ಕೇಳಿದ್ರೆ ಏನಾಗುತ್ತೆ, ನಮ್ಮ ಅಕ್ಕಿ ಬಗ್ಗೆ ನಮಗೆ ಗೊತ್ತಿರ್ತದೆ, ಅದನ್ನೇ ಮಾಡ್ಕೊಳ್ಳಿ ನೀವು.
ಹ್ಞೂ ಹಾಂ ಹಾಂ
ಇದು 4 ಕಳ್ಳೆ ಕೊಟ್ಟರೆ ಆರ್ತದೆ.
ಹ್ಞೂ
ನಮ್ಮ ಹತ್ರ ಒಂದು ಅಕ್ಕಿ ಇದೆ, ಮಾರ್ಕೆಟಲ್ಲಿ ಒಂದು ಗಂಟು ತಂದಿದ್ದೆ, ಅದರಲ್ಲಿ ಒಂದು ಅಕ್ಕಿ ಮಾಡಿದೆ, ಅದು ಕೊಡಪ್ಪ.
ಹ್ಞೂ ಈಗ ಸರಿ ಹೇಳಿ.
ಈ ಅಕ್ಕಿ ಮಾರ್ಕೆಟಲ್ಲಿ ತಂದೆ, ಇದ್ರ ಅಪ್ಪನ ಅಕ್ಕಿ ಮಾಡಿದೆ, ಇದಕ್ಕೇನು ತಿನ್ಸಕ್ಕೆ ಬರಲ್ಲ, 2 ಕಳ್ಳೆ ಕೊಟ್ಟರೆ ಆರಕ್ಕೆ ಹೋಗಲ್ಲ, ನೀರು ಕೊಟ್ಬಿಟ್ಟು ಬಿಟ್ಬಿಡಿ ಆರ್ಕೋತದೆ.
ಹ್ಞೂ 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 ಹ್ಞೂ
10 ಅವರ್ ಆರಿದೆ, 6 ಕಲ್ಲಿ ಪಟ್ಟ ಇದ್ದು ನನ್ನ ಹತ್ರ, ಇಲ್ಲೇ ಇದೇ ಛತ್ರಿ ಮೇಲೇ 10 ಅವರ್ 6 ಕಲ್ಲಿ ಪಟ್ಟ ಆರಿದೆ.
ಹ್ಞೂ ಹ್ಞೂ
ಆಮೇಲೆ ಬಿಡೋಕ್ಕಾಗಲಿಲ್ಲ, ಇದು ಕುರ್ಜಾಗೋಯ್ತು, ಕಾಯಿಲೆ ಆಗೋಯ್ತು, ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಯಿತು, ಬಿಡೋಕ್ಕಾಗಿಲ್ಲ.
ಹ್ಞೂ
ಇದು ಮಾರ್ಕೆಟ್ ಗಂಡು ಮಗ ಅಂತಲೇ ಇದ್ರ ಹೆಸರು ನೋಡಿ ಹೆಂಗೆ.
ಲೆಕ್ಕ ಇದೆ. ಹ್ಞೂ
ಅದೇ ಇನ್ನೊಂದು ಅಕ್ಕಿಗೆ ಫುಲ್ಲು ಲೋಡ್ ಮಾಡಬೇಕು,
ಹ್ಞೂ ಹ್ಞೂ
25 ಕಡಲೆ ಕೊಡಿ, 4 ಬಾದಾಮಿ ಕೊಡಿ, ಆರಕ್ಕೆ ಹೋಗ್ತದೆ. ಇದು ನೀರು ಕೊಟ್ಟರೆ ಮಾತ್ರ ಆರ್ತದೆ. ಈ ಥರ ನಿಮಗೆ ಗೊತ್ತಿರ್ತದೆ, ಅದನ್ನೇ ಮೇಂಟೈನ್ ಮಾಡ್ಕೊಳ್ಳಿ.
ಸೊ ನಮ್ಮಕ್ಕಿ ಬಗ್ಗೆ ನಮ್ಗೆ ಗೊತ್ತಿರಬೇಕು,
ಯಾರೋ ಹೇಳಿದ್ರು ಏನೋ ಮಾಡೋಕ್ಕೋಗಿ ಅಧ್ವಾನ ಮಾಡ್ಕೋಬೇಡಿ ಅಂತ ನಾನು ಹೇಳೋದು.
ನಾವೇನ್ ಮಾಡ್ತಾ ಇರ್ತೀವೋ ನಮ್ಮ ಅಕ್ಕಿಗೆ ನಾವು ಅದನ್ನೇ ಮಾಡಬೇಕು,
ಅದನ್ನೇ ಮಾಡಿ ಅನ್ನೋದು ಒಂದು ಇದು.
ಸರ್, ಈ ಅಕ್ಕಿ ಬಗ್ಗೆ ಒಂದ್ ಸ್ವಲ್ಪ ಹೇಳಿ, ಈ ಜೊತೆ ಬಿಟ್ಟಿದ್ರೆ.
ಇದು ಹೆಣ್ಣು ಬಂದು ನಮ್ಮ ಜಹೀರ್ ಖಾನ್ ಕೊಟ್ಟಿದ್ದು. ಈ ಅಕ್ಕಿ ಡೀಸೆಲ್ ಅಂತ, ಡೀಸೆಲ್ ಅಕ್ಕಿಗಳಿವು. ನಮ್ಮ JP ನಗರದಲ್ಲಿ ಒಬ್ಬರು ಸ್ನೇಹಿತ ಅಜಯ್ ಅಂತ, ಫೈಟ್ ಫಿಲಿಮಲ್ಲಿ ಫೈಟ್ರ್ ಅವರು, ಫಿಲಿಮ್ ಇದರಲ್ಲಿ ಇಂಡಸ್ಟ್ರಿಯಲ್ಲಿ ಫೈಟ್ರ್ ಅವರು. ಅವ್ರು ಕೊಟ್ಟಿದ್ದ ಅಕ್ಕಿ ಅವ್ರ ಹತ್ರ ನಾನು ಕೊಟ್ಟಿದ್ದೆ, ಅವ್ರ ತಾನೇ ಕೇಳಿ ಒಂದು ತೊಗೊಂಡೆ, ಇಸ್ಕೊಂಡೆ. ಆ ಅಕ್ಕಿ, ಈ ಅಕ್ಕಿ ಡೀಸೆಲ್ಗಳಂತ ಹೆಸರು. ಯಾಕೆ ಡೀಸೆಲ್ ಅಂತೀವಿ ಅಂದರೆ, ಬೆಳಗ್ಗೆ ಒಂದು 6 ಗಂಟೆಗೆ ಅಕ್ಕಿ ಅಲ್ಲಿ ಬಿಟ್ಬಿಟ್ಟು ಬಂದರೆ 7 ಗಂಟೆ 7:30 8 ಗಂಟೆವರೆಗೂ ಮನೆಯೇ ಸುತ್ಕೊಂಡಿರ್ತವೆ. ಏನಿದು ಯಾಕನ ಬಿಟ್ಟು ಹೋಯ್ದ ಅನ್ನೋಂಥ ಪರಿಸ್ಥಿತಿ ತಂದ್ಬಿಡ್ತದೆ ಮೈಂಡ್ ಸೆಟ್ಗೆ. ಆಮೇಲೆ ಬಾಜಿ ಮಾಡಿ ಮೇಲ್ಕ್ ಹೋದ್ರೆ ಒಂದು 10 ನಿಮಿಷ ಹೋಗಕ್ಕೆ ಶುರು ಮಾಡ್ತದೆ ಈಟಾದಂಗೆ. ಆಮೇಲೆ ಅರ್ಧ ಗಂಟೆ ಹೋಗಿ ಹೋಗಿ ಅವು ಯಾಕೆ ಹಂಗೆ ಆಡ್ತಾವಂತ ನನಗೆ ಆಶ್ಚರ್ಯ. 3 ದಿವಸ, 2 ದಿವಸ, 3 ದಿವಸ, 4 ದಿವಸ ಆಡ್ತವೆ. ಈ ಅಕ್ಕಿಗಳು ಆರಿರೋದಕ್ಕೆ ಸಾಕ್ಷಿ ಇದೇ ನಮ್ಮ ನಾಗಣ್ಣನ ಬಿಟ್ಟಿದ್ದೇನೆ, ಇವನಿಗೂ ಕೊಟ್ಟಿದ್ದೆ ಈ ಡೀಸೆಲ್ ಅನ್ನೋ ಅಕ್ಕಿನ.
ಸರ್ ಬಿಟ್ಟಿದ್ದೀರಾ ಸರ್ ಇದು? ಸರ್ ಯಾವ ಥರ ಇದು?
ಸರ್ ಇದು ಒಂದು ಸ್ವಲ್ಪ ಫುಲ್ಲು ಬಿಟ್ಟರೆ 3-3 ದಿನ 3.5 ದಿನ ಇಳಿಯಲ್ಲ, ಸಾಯಂಕಾಲ ಗಂಟ ಆಡ್ತವೆ, ಹೊಲ್ಟೋತವೆ. ನಾವು ಬಿಟ್ಟಿದ್ದು ನಾಲ್ಕಳ್ಳಿ ಪಟಾನೆ ಏಟ್ ಎತ್ಕೊಂಡು ಫಸ್ಟ್ ದಿನ 7 ಅವರ್ ಆಡ್ತಾವೆ, ಮಾರನೇ ದಿನ ಇನ್ನೊಂದು ಉಡನ್ ಬಿಟ್ರಿ, ಮತ್ತೆ 3-3 ದಿನ ಕಂಟಿನ್ಯೂ, ಯಾವಾಗ ಬಿಟ್ಟನು 3 ದಿನ. ಆದರೆ ಅದಕ್ಕೊಂದು ಲಾಜಿಕ್ ಐತೆ, ಆ ಲಾಜಿಕ್ ಕಡಿವಾಣ ಮಾಡಿದ್ರೆ ಕುಂತ್ಕಂತೈತೆ ಅಕ್ಕಿ.
ಕೂತ್ಕೊಂತದೆ.
ನಾವು ಕೂಡ್ಸೋಕ್ಕಾಗಿಲ್ಲ ಇವ್ರೆ. ಬಾಲ ಕಟ್ಟಿ ಬಾಲ ಕತ್ತರಿಸಿ, ಮಲ್ಲೇಶ್ವರಮಲ್ಲಿ ಅಜಯ್ ಗೌಡ ಅನ್ನೋ ಹುಡುಗ ಇದ್ದಾನೆ, ಹುಡುಗ ಅವರೊಬ್ರಿದ್ದಾರೆ ಅವ್ರ ಮನೇಲಿ, ಸಾರಿ ಅಜಯ್ ಗೌಡ ಅಂತ ಒಬ್ರಿದ್ದಾರೆ, ಅವ್ರ ಮನೇಲಿ ಬಾಲ ಕಟ್ಟಿ ಬಾಲ ಕತ್ತರಿಸಿ ಎಲ್ಲ ಮಾಡಿ ಬಿಟ್ವಿ. ಅಕ್ಕಿ ಕೂತ್ಕೊಳ್ಳಿಲ್ಲ, 2.5 ದಿವಸ ಆರೋದು. ಈ ಲಾಸ್ಟ್ಗೆ ನಮ್ಮ ನಾಗಣ್ಣ ಒಂದು ಕಂಡಿಡ್ದ, ಏನೋ ನಮ್ಮ ಶಿಷ್ಯ, ಗುರುಗಳೇ ಅದಕ್ಕೆ ಬಾಲ ಕಿತ್ತಾಕ್ಬಿಟ್ಬಿಟ್ರೆ ಕೂತ್ಕೊಂಡ್ಬಿಡ್ತದೆ ಅಂದ. ನಾವಿನ್ನೂ ಕಿತ್ತಾಕಿಲ್ಲ, ಈಗಲೇ ಮರಿ ಮಾಡಿಸ್ತಾ ಇದ್ದೀವಿ. ಸ್ಟಾಮಿನಾ ರೆಡ್ ತುಂಬ್ಸಕ್ಕೆ, ಶಕ್ತಿ ತುಂಬ್ಸಕ್ಕೆ ಅಕ್ಕಿಗೆ ಕಡಲೆ ಬೀಜ ಕೊಡಿ, ಸೋಯಾಬೀನ್ ಕೊಡಿ, ಕಡಲೆಕಾಳು ಕೊಡಿ, ರಾತ್ರಿ ಹೊತ್ತು ಕೊಡಿ, ಎಲ್ಲ ಒಂದು ಲಿಮಿಟಲ್ಲಿರಲಿ. ಜಾಸ್ತಿ ತಿನ್ಸಿದ್ರೆ ಪ್ರಾಬ್ಲಮ್ ಆಗುತ್ತೆ, 100ಕ್ಕೆ 100 ಪ್ರಾಬ್ಲಮ್ ಆಗುತ್ತೆ. ಅಕ್ಕಿ ಮನೆಗೆ ಕೂತ್ಕೊಳ್ಳಲ್ಲ. ನಮ್ಮ ಅಕ್ಕಿ ಸ್ವಲ್ಪ ಜಾಸ್ತಿ ತಿನ್ನಿಸ್ದು ಈ ಸತಿ 6 ಸೀಲು 7 ಸೀಲು ಹೋಯ್ತು ನಮ್ಮ ಅಕ್ಕಿ. 7 ಅವರ್ ಚಿಲ್ಲರೆ ಅದೇ ಗಂಟೆ 6 ತಿಲ್ ಕೂತ್ಕೊಂತು. ಬಾಜಿ ವಿಪರೀತ ಮಾಡ್ತವೆ. ಬಾಜಿ ನೋಡ್ಕೊಂಡು ಫುಡ್ ಕೊಡಿ. ಕಡಲೆ ಬೀಜ ತಿನ್ಸಿದ್ರು ಬಾಜಿ ಜಾಸ್ತಿ ಆಗ್ತದೆ, ಸೋಯಾಬೀನ್ ಕೊಟ್ಟರು ಬಾಜಿ ಜಾಸ್ತಿ ಆಗ್ತದೆ. ಕಡಲೆ ಬೀಜ ಎರಡೇ ಕೊಟ್ಟರೆ ಬಾಜಿ ಲೆವೆಲ್ ಮಾಡ್ಕೊಂಡ್ಬರ್ತದೆ. ಒಂದೊಂದು ಉಡಾನ್ಗೆ ಎರಡೆರಡೇ ಕೊಟ್ಟರೆ ಬಾಜಿ ಲೆವೆಲ್ ಮಾಡ್ಕೊಂಡ್ಬರ್ತದೆ. ನಿಮಗೆ ಶಕ್ತಿ ಬೇಕು ಅಂದ್ರೆ ಪ್ರೋಟೀನ್ ಬೇಕು. ಪ್ರೋಟೀನ್ಗೆ ಕಡಲೆಕಾಳು ಕೊಡಿ. ಕಡಲೆಕಾಳು ಕೊಟ್ಟಾಗ ಆಟೋಮೆಟಿಕ್ಕಾಗಿ ಜಾಸ್ತಿ ಆಗುತ್ತೆ. ಆಮೇಲೆ ಇದು ಪಿಸ್ತಾ ಜೊತೆಲಿ ಚಿರೋಂಜಿ ಅಂತ ಒಂದು ಕಾಳು ಸಿಗ್ತದೆ, ಆ ಕಾಳು ತಿನ್ನಿಸಿ, ಒಂದ್ ಎರಡೆರಡು ಕಾಳು ತಿನ್ನಿಸಿ ನೋಡ್ಕೊಂಡು ಒಂದು 5-6 ಗಂಟೆ ಬಂದಮೇಲೆ ಚಿರೋಂಜಿ ಕಾಳು ತಿನ್ನಿಸಿ ಒಂದ್ ಎರಡೆರಡು ರಾತ್ರಿ ನೀರಲ್ಲಿ ಹಾಕಿ ಬೆಳಗ್ಗೆ ಹೊತ್ತು ಬಿಡುವಾಗ ಕೊಡ್ಬೇಕು. ಅವೆಲ್ಲ ಕೂತಿದ್ದಾಗ ಕೊಟ್ಟರೆ ಪ್ರಾಬ್ಲಮ್ ಆಗುತ್ತೆ. ಕೂತಿದ್ದಾಗ ಯಾವ ಫುಡ್ಡು ಜಾಸ್ತಿ ಕೊಡಬೇಡಿ, ಬಿಡುವಾಗಲೇ ಕೊಡಿ.
ಬಿಡುವಾಗ ಸರ್, ಈಗ ನಾವು ಒಂದ್ ಕಳ್ಳಿ ಎರಡ್ ಕಳ್ಳಿಲೆಲ್ಲ ಏಟ್ ಹತ್ತಿಸ್ಕೊಳಕ್ಕೆ ಬಿಡ್ತಾ ಇರ್ತೀವಿ, ಕೆಲವೊಂದು ಹುಳ್ಳಾಗ್ತಾ ಇರ್ತದೆ, ಬಿದೋಯ್ತಾ ಇರ್ತದೆ. ಆ ಟೈಮಲ್ಲಿ ಏನಾರು ಅದ್ರ ಕರೆಕ್ಷನ್ ಏನಾದ್ರು ತಪ್ಪು ಮಾಡಿದಾಗ ಏನ್ ಚಾನ್ಸಸ್ ಇರುತ್ತೆ?
ಭಾಳ ಕಟ್ಟಿ ಬಿಡಿ. ಆಮೇಲೆ ಬಿಳಿ ಸಾಸಿವೆ ತಿನ್ನಿಸಿ ಒಂದು 4-4, ಜಾಸ್ತಿ ತಿನ್ನಿಸ್ಬೇಡಿ, ಅದು ಸರಿ ಆಗುತ್ತೆ. ರೆಕ್ಕೆ ಕಟ್ಟಿ ಈಜ್ಗೆ ಹಾಕಿ. ಆಮೇಲೆ ಅದೇ ಸಾಸಿವೆದು ಒಂದು ಹೇಳಿದ್ನಲ್ಲ, ಸಾಸಿವೆ ಸಕ್ಕರೆ ಎಲ್ಲ ಅದು ಮಾಡಿ ಇಟ್ಕೊಂಡು ಅದು ಒಂದೊಂದು ಇಂಚ್ ಕೊಡಬೇಕು ಆ ಟೈಮಲ್ಲಿ, ಉಡಾನ್ ಟೈಮಲ್ಲಿ. ಈ ಟೈಮಲ್ಲಿ ಒಂದು ಕಡಲೆಕಾಳು ಕೊಟ್ಟರೆ ಸಾಕು.
ನನಗೆ ಕೆಲವ್ರು ಅಂತಾರೆ, ಕೆಲವ್ರು ಕೇಳಿರೋದು ಎರಡು ಎರಡು ಕಳ್ಳಿ ಪಟ ಬಿಟ್ಟಿರ್ತೀವಿ, ಬಟ್ ಅದು ಒಂದ್ 2 ಅವರ್ ಟೈಮ್ ಬಂದ್ಬಿಟ್ಟಿರುತ್ತೆ. ಇವತ್ತು 2 ಅವರ್ ಆಡಿರುತ್ತೆ, ಇನ್ನ ಒಂದ್ ಸುಮ್ನೆ ಹಿಂಗ್ ಉಳ್ಳಾಗ್ತಾ ಇರುತ್ತೆ 2 ಅವರ್. ಅದನ್ನ ನೆಕ್ಸ್ಟ್ ಡೇ ಬಿಡ್ಬೋದಾ ಬಿಡ್ಬಾರ್ದಾ?
ಬಿಡಬೇಕು, ಬಿಡಬೇಕು.
ಬಿಡ್ಬೇಕಾ?
ಅಥವಾ ಅದು 2 3 4 ತಿರುಗಿಸ್ಕೊಂಡಾಗ 2 ಸಲ ನಿಲ್ಸಿ ಬಿಟ್ರೆ ಒಡ್ಕೋತದೆ, ಸ್ವಲ್ಪ ಬಾಜಿ ಜಾಸ್ತಿ ಮಾಡ್ತಾ ರೆಕ್ಕೆ ಹೊಡೆದು. ರೆಕ್ಕೆ ಹೊಡೆಯೋಕೆ ಟೈಮ್ ಇದ್ರೆ ನೆಕ್ಸ್ಟ್ ಇಯರ್ ಬಿಡೋಂಗಿದ್ರೆ ರೆಕ್ಕೆ ಹೊಡ್ಕೊಳ್ಳಿ. ಇಲ್ಲ ಅದೇ ವರ್ಷನೇ ಬಿಡಬೇಕು ಅಂದಾಗ ನೀವು ನಿಲ್ಲಿಸಿ ಏಟ್ ಹಚ್ಚಿ ಬಾಲ ಕಟ್ಟಿಯೇ ಬಿಟ್ಕೊಂಬನ್ನಿ. ಬಿಟ್ಕೊಂಬಂದಾಗ ಏನಾಗ್ತದೆ, ಒಂದು 2 ದಿವಸ ಒಂದು ಫಸ್ಟ್ ನಿಲ್ಲಿಸಿ, ನಿಲ್ಸೋ ದಿವಸ 4 ಸಾಸಿವೆ ಹಾಕಿ ಇವತ್ತು ನಿಲ್ಲಿಸಿ ಸಾಯಂಕಾಲ ರಾಗಿ ತಿನ್ನೋಕ್ಕಿಂತ ಮುಂಚೆ ನೀವೇನೇ ಫುಡ್ ಕೊಡಿ, ಶಕ್ತಿ ಬರೋಕ್ಕಾಗಲಿ ಇನ್ನೊಂದಕ್ಕಾಗಲಿ ರಾಗಿ ತಿನ್ನೋಕ್ಕಿಂತ ಮುಂಚೆ ಕೊಡ್ಬೇಕು ನೀವು. ಮುಂಚೆ ಕೊಟ್ಟಾಗ ಯಾವುದೇ ಫುಡ್ಡು ಮೈಗೆ ಹಿಡಿಬೇಕು ಅಂದರೆ 48 ಗಂಟೆ ಬೇಕು ಒಂದು ಅಕ್ಕಿಗೆ. ಅಲ್ಲಿವರೆಗೂ ತಾಳ್ಮೆ ಇಟ್ಕೋಬೇಕು. ಆ ಪಾರವಾಳಕ್ಕಿ ಆರ್ಸೋಕ್ಕೆ ಬೇಕಾಗಿರೋದು ಶಕ್ತಿ ಅಲ್ಲ, ಇನ್ನೊಂದಲ್ಲ ಮತ್ತೊಂದಲ್ಲ, ತಾಳ್ಮೆ ಅಪಾರವಾಗಿದ್ರೇ ಅವನು ಅಕ್ಕಿ ಬಿಡ್ತಾನೆ, ಇಲ್ಲಾಂದರೆ ಆಗೋದಿಲ್ಲ. ಆ ಥರ ಬಿದ್ದಾಗ ಇನ್ನು ರಾಗಿ ತಿನ್ನೋಕೆ ಮುಂಚೆ ಏನೇ ಫುಡ್ ಕೊಟ್ಟಾಗ ನೀವು ಕೊಟ್ಟಾಗ್ಲೂ ಅದು ಮೈಗೆ ಹಿಡಿತದೆ, ಬೇಗ ಕೆಲಸ ಮಾಡ್ತದೆ.
ಸರ್, ಅಕ್ಕಿ ಯಾವ್ದಾದ್ರೂ ಇರ್ಲಿ, ಯಾವ ಜಾತಿನಾದ್ರೂ ಇರ್ಲಿ, ಎಷ್ಟು ಕಳ್ಳಿ ಪಟ್ಟನಾದ್ರೂ ಇರ್ಲಿ, ದಸ್ತ ಅಕ್ಕಿನಾದ್ರೂ ಆಗಿರ್ಲಿ, ಕಾಮನ್ ಆಗಿ ನಾಳೆ ಸೀಲು, ಇನ್ನೊಂದ್ ವಾರ ಸೀಲ್ ಇದೆ, ಅಕ್ಕಿನ ಬಿಟ್ಕೊಂಡ್ ಬಂದಿದೀವಿ, ನಮ್ಮ ಹತ್ರ ಒಂದ್ 8 ಅವರ್ ಟೈಮ್ ಇದೆ, ಆ ಅಕ್ಕಿ ತಯಾರಿ ಹೆಂಗಿರುತ್ತೆ ಸರ್?
ಅಕ್ಕಿ ತಯಾರಿ ನೀವು ಉಡಾನ್ ಬಿಟ್ಟಾಗ ತಯಾರಿ ಕೊಡಬೇಕು, ನಿಲ್ಲಿಸಿದಾಗ ಕೊಡೋಂಗಿಲ್ಲ. ಇವತ್ತು ಬಿಡ್ತೀರಾ, ನಾಳೆ ಬಿಡ್ತೀರಾ, ಇವತ್ತು ಕೊಡಿ, ನಾಳೆನೂ ಕೊಡಿ, ಸಂಜೆನೂ ಕೊಡಿ, ಬೆಳಗ್ಗೆನೂ ಕೊಡಿ. ನಿಲ್ಲಿಸಿದಾಗ ಏನು ಕೊಡಕ್ ಬರಲ್ಲ, ವೆಯ್ಟ್ ಬಂದ್ಬಿಡ್ತದೆ ಅಕ್ಕಿ. ವೆಯ್ಟ್ ನೋಡ್ಕೊಂಡು ನೀವು ತಯಾರಿ ಮಾಡ್ಬೇಕಾಗತ್ತೆ.
ಅದಕ್ಕಿಗ ನೀವು ಸೀಲಿಗೆ ಬಿಡೋ ಹಿಂದಿನ ದಿವಸ ರಾತ್ರಿ ಸ್ವಲ್ಪ ತಯಾರಿ ಕೊಡಿ. ಮಾರನೇ ದಿವಸ ಬೆಳಗ್ಗೆ ಅದೇ ಅಲ್ವಾ, ಬಾದಾಮಿ, ಪಿಸ್ತಾ, ಅಂಜೀರ, ಸ್ವಲ್ಪ ಲವಂಗ ಇದೆಲ್ಲ ಸೇರಿಸಿ ಅರ್ದ್ಬಿಟ್ಟು ನುಣ್ಣಗೆ ಅರಿಬೇಕು, ಎಣ್ಣೆ ಆಚೆ ಬರಬಾರ್ದು.
ಏನೇನು ಕೊಡ್ಬೋದು ಸರ್? ಹಾಂ. ಹ್ಮ್ ಹ್ಮ್
ಅದರಿಂದ ನುಣ್ಣಗೆ ಕರೆದು ಬೆಣ್ಣೆ ಥರ ಮಾಡಿ ಅದನ್ನ ಇಷ್ಟಿಷ್ಟು ಗೋಲಿ ಕೊಡಬೇಕು.
ಹ್ಮ್ ಹ್ಮ್
ಬಿಡುವಾಗ 2 ಕಡಲೆ ಕಾಳಸ್ತಪ್ಪ ಕೊಟ್ಟರೆ ಕೂತ್ಕೊಂಡ್ಮೇಲೆ 1 ಕಡಲೆ ಕಾಳಸ್ತಪ್ಪ ಕೊಡಿ, ಸರಿ ಆಗುತ್ತೆ, ಸಾಕು.
ಹ್ಮ್ ಹ್ಮ್
ಒಂದು 8 ಅವರ್ ಮೇಲೆ ಬರ್ಬೇಕು ಅಕ್ಕಿ, ಅದಕ್ಕೆ ಮುಂಚೆ ಕೊಡೋಕೆ ಬರಲ್ಲ ಅಲ್ವಾ, ಚೆನ್ನಾಗಿ ಆರ್ತದೆ ಅಕ್ಕಿ. ಅದಕ್ಕೆ ನೋಡಿ ಈ ಅಲ್ವಾಗೆ ಇನ್ನೊಂದು ನಮ್ಮಲ್ಲಿ ಭೀಮನ್ ಕಡ್ಡಿ ಅಂತ ಒಂದು ಗಿಡ ಇತ್ತು.
ಹ್ಮ್
ಆ ಭೀಮನ್ ಕಡ್ಡಿ ಗಿಡನ ಬೇರು, ಎಲೆ, ಕಾಯಿ, ಹೂವು ಎಲ್ಲ ಸೇರಿಸಿ ಬೆಳೆದಿರೋ ಗಿಡನ ಕಿತ್ಕೊಂಬಂದು ಕಟ್ ಮಾಡಿ ಒಣಗಿಸಿ ಬಟ್ಟೆಲಿ ಸೋಸ್ಬೇಕು, ಕಾಟನ್ ಬಟ್ಟೆಲಿ ಪೌಡ್ರ್ ಥರ ಇರಬೇಕು, ಫೇಸ್ ಪೌಡ್ರ್ ಥರ.
ಹ್ಮ್ ಹ್ಮ್
ಅದನ್ನು ಹಲ್ವಾಗಿ ಮಿಕ್ಸ್ ಮಾಡಿ ನೀವು ತಿನ್ನಿಸಿದಾಗ 2 ಅವರ್ 3 ಅವರ್ ಜಾಸ್ತಿ ಬರ್ತದೆ ಅಕ್ಕಿ.
ಹ್ಮ್ ಹ್ಮ್. ಸ್ನೇಹಿತರೆ, ಇವ್ರು ಹೇಳ್ತಾ ಇರೋದು ತುಂಬಾ ಕಾಂಪ್ಲಿಕೇಟೆಡ್ ಇರುತ್ತೆ, ಹೊಸಬ್ರಿಗೂ ಟ್ರೈ ಮಾಡೋದು ಕಷ್ಟ. ಬಟ್ ಈ ಪ್ಯಾಟರ್ನ್ ಅಲ್ಲಿ ಹಳಬ್ರು ಯಾರನ್ನ ಬಿಟ್ಟಿದ್ರೆ ಅವ್ರಿಗೆ ಒಂಥರ ರೀಕಾಲ್ ಆದಂಗೆ ಅಲ್ವಾ ಸರ್?
ಹೌದು.
ಓಕೆ, ಇದೊಂದು ಒಳ್ಳೆ ಸೀಕ್ರೆಟ್ ಇದು. ಸೊ ಎಲ್ಲಾರ್ಗಿಂತ ಹಳಬ್ರಿಗೆ, ಹೊಸಬ್ರಿಗಿಂತ ಇದು ಹಳಬ್ರಿಗೆ ಯೂಸ್ ಆಗುತ್ತೆ. ಅವ್ರು ಮತ್ತೆ ಟ್ರೈ ಮಾಡ್ತಾರೆ, ಎಲ್ಲ ಮರ್ತೋಗಿರ್ತಾರೆ, ಮತ್ತೆ ಟ್ರೈ ಮಾಡೋದಕ್ಕೆ ಒಂದು ಒಳ್ಳೆ ಇನ್ಫಾರ್ಮೇಶನ್.
ಈ ಹುಡುಗ BL employee Subramani ಅಂತ ನಮಗೆ ತುಂಬ ಹೆಲ್ಪ್ ಮಾಡ್ತಾನೆ. ಹುಡುಗ ಬೆಳಗ್ಗೆ 5:30 5:45 ಬರ್ತಾನೆ. ಅಕ್ಕಿ ತೊಗೊಂಡೋಗಿ ಬಲ ಗಿಲ ಕಟ್ಕೊಟ್ರೆ ದಸ್ತ ಮಾಡ್ತಾನೆ. ದಸ್ತ ಮಾಡ್ಬಿಟ್ಟು 7 ಗಂಟೆವರೆಗೂ ಅಕ್ಕಿ ನೋಡ್ಬಿಟ್ಟು ಆಮೇಲೆ ಪಾಪ ಕೆಲ್ಸಕ್ಕೆ ಹೊರ್ಟೋಗ್ತಾನೆ. ಶನಿವಾರ ಭಾನುವಾರ ನಮ್ಮ ಜೊತೇಲಿ ಇರ್ತಾನೆ. ಹಂಗಾಗಿ ಈತ ಸುಬ್ರಹ್ಮಣ್ಯ ಅಂತ ಹೊಸ ಹುಡುಗ ಅಕ್ಕಿ ಸೊಕ್ಕು ಕಲಿಯಕ್ಕೆ ಬಂದಿದ್ದಾನೆ. ಇವರು ನಮ್ಮ ನಾಗೇಂದ್ರ ಅಂತ ನಮ್ಮ ಹಳಬ್ರು 2018ರಿಂದ ನಮ್ಮ ಜೊತೆಗಿದ್ದಾರೆ. ಈತ ನಮ್ಮ ಒಳ್ಳೆ ಶಿಷ್ಯ ಅಮಾನ್ ಖಾನ್ ಅಂತ, ಅಮಾನ್ ಬಾಯ್ ಅಂತ, ನಾವು ಅಮಾನ್ ಬಾಯ್ ಅಂತ ಕರಿತೀವಿ ಪ್ರೀತಿಯಿಂದ. ಈ ಹುಡುಗ ನಮ್ಮ ಜೊತೇಲಿ ಒಂದು 10-15 ವರ್ಷದಿಂದ ಇದ್ದಾನೆ ಅಂದ್ಕೊಳ್ಳಿ, 15-18 ವರ್ಷದಿಂದ ಇದ್ದಾನೆ. ತುಂಬ ನಂಬಿಕೆ ಹಸ್ತ. ಆತನ ಕೈಗೆ ನೀವು ಪಾರವಾಳಕ್ಕಿ ಎಲ್ಲ ನೀವೇನಾರು ಕೊಡಿ, ಚಿನ್ನ ಕೊಟ್ಬಿಡಿ, ಡೈಮಂಡ್ ಕೊಟ್ಬಿಡಿ, ಅದು ಅವನಿಗೆ ಸೇಫಾಗಿಟ್ಟು ನಿಮ್ಗೆ ವಾಪಸ್ ಕೊಡೋದು guarantee.
Okay sir, super sir.
ಹ್ಞೂ ಹ್ಞೂ
Sir, ಹಾಗೆ ಮತ್ತ ಕೆಲವರೆಲ್ಲ ಅಂತಾರೆ, ಅಂದ್ರೆ ರೂಮರ್ಸ್, ಈಗ ಅಕ್ಕಿ ಆಡಿದ್ರೆ ಏನೋ ಹಾಕ್ಬಿಟ್ ಬಿಟ್ರು ಅಂತಾರೆ, ಅಕ್ಕಿ ಬಿದ್ದೋದ್ರು ಏನೋ ಹಾಕ್ಬಿಟ್ ಬಿಟ್ರು ಅಂತಾರೆ, ಅಕ್ಕಿ ಆಡ್ಲಿಲ್ಲ ಅಂದ್ರು ಅಂತಾರೆ, ಆಡಿದ್ರು ಹಿಂಗಂತಾರೆ.
ಹ್ಞೂ ರೂಮರ್ಸು. ಹಾಂ, ಹೌದೌದೌದು.
ಅವು ಅಂತವ್ರ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ನಾನೊಂದು ಹೇಳ್ತೀನಿ, ನಿಮ್ಮ ಅಕ್ಕಿ ಬಿಡಿ ಆಕಾಶಕ್ಕೆ, ನಿಮ್ಮ ಅಕ್ಕಿನೇ ನೀವು ಕಾಮೆಂಟ್ ಮಾಡ್ಕೊಳ್ಳಿ, ನಿಮ್ಮ ಅಕ್ಕಿನೇ ನೀವು ಮಾತಾಡಿ, ಬೇರೆಯವ್ರ ಅಕ್ಕಿ ಬಗ್ಗೆ ಮಾತಾಡೋಕ್ಕೆ ನಿಮ್ಗೆ ಅಧಿಕಾರನೇ ಇಲ್ಲ, ಮಾತಾಡೋಂಗೂ ಇಲ್ಲ.
ಯಾಕಂದ್ರೆ
ಏನೋ ತಿನ್ಸ್ಬಿಟ್ಬಿಟ್ರು, ಏನೋ ಮಾಡ್ಬಿಟ್ಬಿಟ್ರು ಅನ್ನೋದು ಈಗ ನಮ್ಮ ಇವ್ರು ಹೇಳ್ತಾರೆ ಒಬ್ಬರು, ನಮ್ಮಲ್ಲಿ ನನಗೆ 5 ಜನ ಗುರುలు ಒಬ್ಬರು ರಾಜೇಂದ್ರ ಅವರು ಅಂತಲೂ ತಿಳಿದಾರೆ ನಮ್ಮ ಇವರು ಸುಮಂಗಲಿ ಹಾರ್ಡ್ವೇರ್ ರಾಜೇಂದ್ರ ಅವರು. ಅವರೇನಂತಾರೆ, ಜಾಕಿ ರೋಲ್ ಅದು ಅಂತಾರೆ. ಜಾಕಿ ಅವ್ನ ಮರ್ಯಾದೆ ಉಳಿಸ್ಕೊಳ್ಳೋಕ್ಕೋಸ್ಕರ, ದಾವಡಿ ಮರ್ಯಾದೆ ಉಳಿಯೋಕ್ಕೋಸ್ಕರ ಏನೋ ಮಾಡಿ ಬಿಡ್ತಾನಪ್ಪ, ಆರ್ದೇರೋ ಅಕ್ಕಿನೂ ಆರಿಸ್ತಾ ಇದ್ದಾನೆ ಅವನು ಅನ್ನೋಂಥ ಒಂದು ಮಾತು ಹೇಳಿದಾರೆ ಅವ್ರು ನನ್ನ ಜೊತೆಲಿ. ಅವರು ನೀವೇ ಕೇಳ್ಬೋದು, ನೀವು ಕೇಳಿದ್ರು ಅದನ್ನೇ ಹೇಳೋದವರು. ಆರ್ದೇರೋ ಅಕ್ಕಿನ ಆರಿಸ್ತಾ ಇದ್ದಾನೆ ಅವನು, ಅದು ಬುದ್ಧಿವಂತನ ಅಂತ ಅವ್ರು ಹೇಳ್ತಾರೆ. ನಾನೇನು ಹೇಳ್ತೀನಿ, ನೀವು ಔಷಧಿ ತಿನ್ನಿಸಿ ಬಿಡ್ತೀರೋ ತಿನ್ನಿಸದೇ ಬಿಡ್ತೀರೋ ನಿಮಗೆ ಸೇರಿದ್ದು. ನಾಳೆ ನಾವೆಲ್ಲೋ ಒಂದು ಕಡೆ ಲೆಕ್ಕ ಕೊಡ್ಬೇಕಾಗತ್ತೆ. ಸೊ ಹಂಗೆ ನನಗೆ ಗೊತ್ತಿಲ್ದಿರೋ ವಿಷಯನಲ್ಲ ಈ ತಿನ್ಸೋದು ತಿನ್ನಿಸ್ದಿರೋ ಬಿಡೋದು ಅದೆಲ್ಲ ಗೊತ್ತು ನನಗೆ. ಯಾಕಂದರೆ ನಾನು ಜಾಕಿ ರೋಲು ಸಖತ್ತು ಜಾಕಿ. ನಾನು ನನ್ನ ಬಗ್ಗೆ ಹೊಗಳ್ಕೊತಾ ಇದ್ದೀನಿ ಅಂತಲ್ಲ, ಪ್ರಪಂಚ ನೋಡಿದ್ದಾರೆ ನಾನು ಅಕ್ಕಿ ಬಿಟ್ಟಿರೋದೆಲ್ಲ.
ಹೌದು.
ಸೊ ಹಂಗಾಗಿ ಎಲ್ಲ ತಿಳ್ಕೊಂಡಿರ್ಬೇಕು. ನಮಗೆ ಬೇಕಾದರೆ ನಮ್ಗೆ ಇಷ್ಟ ಇದ್ದರೆ ಮಾಡ್ಕೋಬೇಕು, ಮನ್ಸು ಒಪ್ಪಿಲ್ಲ ಅಂದರೆ ಮಾಡಿಬಿಡಿ.
ಹಾ
ನನ್ನ ಹತ್ರ ನಾನು ಈ ವರ್ಷ ಬಿಟ್ಟಿದ್ದು ಹೋದ ವರ್ಷ ಬಿಟ್ಟಿದ್ದು ರಿಯಲ್ ಅಕ್ಕಿ ನನ್ನ ಮನ್ಸಿಗೆ ಗೊತ್ತು, ನನ್ನ ಮಗನಿಗೆ ಗೊತ್ತು, ನನ್ನ ಜೊತೆ ಈ ಹುಡುಗ ಇದ್ದಾನೆ ಈತನಿಗೆ ಗೊತ್ತು, ನಮ್ಮ ನಾಗಣ್ಣಂಗೆ ಗೊತ್ತು, ಅಮಾನ್ ಖಾನ್ಗೂ ಗೊತ್ತು.
ಹಾ.